Suvarn Janani ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ದಿನ ಹೋಳಿ ಹಬ್ಬ. ನಿಮ್ಮೆಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆಯಿಂದ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಕೊಡಕತ್ತಾರೆ ರೇಷನ್ನಾಗ. ಎಷ್ಟು ಕೊಡತ್ತಾರೋ, ಏನು ಕೊಡತ್ತಾರೋ, ಒಂದು ಅರ್ಧ ನಿಮಿಷ ಅಥವಾ ಒಂದು ನಿಮಿಷ ನಿಮ್ಮೊಂದು ಸಣ್ಣ ಸಣ್ಣ ಡೀಟೇಲ್ಸ ಹೇಳ್ತೇನೆ. BPLದವ್ರಿಗೆ ಪ್ರತಿ ಸದಸ್ಯರಿಗೆ 15 ಕಿಲೋ ಕೊಡತ್ತಾರೆ. ಯಾಕಂದ್ರೆ ಏನಾಗಿತ್ತು, ಫೆಬ್ರವರಿ ಒಳಗೆ 5 ಕಿಲೋ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅದ ಈ ಮಾರ್ಚ್ ಒಳಗೆ ಪ್ರತಿಯೊಬ್ಬರಿಗೆ 10 ಕಿಲೋ ಕೊಡತ್ತಾರೆ. ಅಂದ್ರೆ ಎರಡೂ ಕೂಡಿ 15 ಕಿಲೋ ಕೊಡತ್ತಾರೆ. ಅದನ್ನು ನೀವು ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅವ್ರ ಕಡೆಯಿಂದ ಕೇಳಿ ತಗೋರಿ ಅನ್ನೋದಷ್ಟ. ಮತ್ತು ಉಳ್ಕಿದ ಡೀಟೇಲ್ಸ ಮುಂದೆ ಅಲ್ಲಿ ಹೇಳ್ತದೆ, ಅದು ನೋಡ್ಕೋರಿ ಡೀಟೇಲ್ಸ್ ಎಲ್ಲ. ನಮಸ್ಕಾರ.
ರಾಜ್ಯ ಸರ್ಕಾರ ಕೊಡುವ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳ ಅಕ್ಕಿಯ ಬಗ್ಗೆ ಪಡಿತರ ಚೀಟಿದಾರರಿಗೆ ಒಂದು ಮಾಹಿತಿ ಒದಗಿಸಲು ಬಯಸುತ್ತೇವೆ. ರಾಜ್ಯ ಸರ್ಕಾರ ಫೆಬ್ರವರಿ ತಿಂಗಳ ಅಕ್ಕಿ ಕೆಜಿ ಹಾಗೂ ಮಾರ್ಚ್ ತಿಂಗಳ ಅಕ್ಕಿ 10 ಕೆಜಿ ಈ ರೀತಿ ರಾಜ್ಯದಲ್ಲಿರುವ ಎಲ್ಲಾ ಬಿಪಿಎಲ್ ಹಾಗೂ ಅಂತ್ಯೋದಯ ಕಾರ್ಡ್ ಇರುವವರಿಗೆ ವಿವರಣೆ ಮಾಡಲು ಸೂಚಿಸಿದೆ. ರೇಷನ್ ಅಂಗಡಿಗಳಲ್ಲಿ ಗೊಂದಲಗಳೇ ಜಾಸ್ತಿ. ಪ್ರತಿ ತಿಂಗಳು ಕೂಡ ರೇಷನ್ ಕಟ್ ಹೊಡೆಯುವ ಕಿಲಾಡಿ ಜನ ತುಂಬಾ ಇದ್ದಾರೆ. ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳಲ್ಲಿ 1ರಿಂದ 3 ಜನ ಇರುವ ಪ್ರತಿ ಕಾರ್ಡಿಗೆ 35 ಕೆಜಿ ಅಕ್ಕಿ ಕೊಡಬೇಕು ಹಾಗೂ ಅದೇ ರೀತಿ 5 ಜನ ಇರುವ ಕುಟುಂಬಕ್ಕೆ 65 ಕೆಜಿ ಅಕ್ಕಿಯನ್ನ ಕೊಡಬೇಕು ಹಾಗೂ 7 ಜನ ಇದ್ದರೆ 105 ಕೆಜಿ ಅಕ್ಕಿಯನ್ನ ಕೊಡಬೇಕು. ಇದೇ ರೀತಿ ಜನ ಹೇಗೆ ನಿಮ್ಮ ಕುಟುಂಬದಲ್ಲಿ ಜಾಸ್ತಿ ಇರುತ್ತಾರೋ ಅದೇ ರೀತಿ ಅಕ್ಕಿ ಕೊಡುವ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ. ಗ್ರಾಹಕರಿಗೆ ಈ ಮಾಹಿತಿ ತಲುಪಲಿ ಎಂಬ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಿದ್ದೇವೆ. ಜನರಿಗೆ ಇದರ ಅರಿವು ಇರದೇ ಇದ್ದಲ್ಲಿ ಅಂಗಡಿಯವರಿಗೆ ಕೇಳಿ ತಮ್ಮ ಕಾರ್ಡಿಗೆ ಬರುವ ಅಕ್ಕಿಯನ್ನ ಪಡೆದುಕೊಳ್ಳಿ. ಇದು ಬಿಪಿಎಲ್ ಕಾರ್ಡ್ನವರದ್ದು, ಆದರೆ ಇನ್ನು ಕೆಲವರಿಗೆ ಅಂತ್ಯೋದಯ ಕಾರ್ಡ್ಗಳು ಕೂಡ ಇರುತ್ತೆ. ಅಂತಹವರಿಗೂ ಕೂಡ ಈ ತಿಂಗಳು ಅಕ್ಕಿ ಜಾಸ್ತಿ ಸಿಗುತ್ತೆ. ಇದರ ಸದುಪಯೋಗವನ್ನ ಜನ ಪಡೆದುಕೊಳ್ಳಿ. ಈ ಕಾರ್ಡ್ ಹೊಂದಿದವರಿಗೆ 1ರಿಂದ 3 ಜನ ಇದ್ದರೆ 35 ಕೆಜಿ ಹಾಗೂ 4 ಜನ ಇದ್ದರೆ 45 ಕೆಜಿ ಹಾಗೂ ಜನ ಜಾಸ್ತಿ ಇದ್ದ ಹಾಗೆ 10 ಕೆಜಿ ಜಾಸ್ತಿ ಆಗುತ್ತಲೇ ಹೋಗುತ್ತೆ. ಇದರ ಸದುಪಯೋಗ ನಮ್ಮ ಬೆಳಗಾವಿ ಜಿಲ್ಲೆ ಅಲ್ಲಿ ರಾಜ್ಯದ ಎಲ್ಲ ಬಿಪಿಎಲ್ ಹಾಗೂ ಅಂತ್ಯೋದಯ ಕಾರ್ಡ್ ಹೊಂದಿದ ಗ್ರಾಹಕರು ಪಡೆದುಕೊಳ್ಳಿ. ಈ ಮಾಹಿತಿ ಜನರಿಗೆ ತಿಳಿಸುವ ಉದ್ದೇಶವೇನೆಂದ್ರೆ, ಇದರಲ್ಲಿ ಸುಮಾರು ರೇಷನ್ ಅಂಗಡಿಯವರು ಕೊಡುವ ಅಕ್ಕಿಯಲ್ಲಿ ಕತ್ತರಿ ಹಾಕುವ ಕೆಲಸ ಮಾಡ್ತಾರೆ ಹಾಗೂ ಗ್ರಾಹಕರು ಕೂಡ ಅವರಿಗೆ ಬರೋ ಅಕ್ಕಿ ಕೊಟ್ಟು ದುಡ್ಡು ಪಡೆಯುವ ಕೆಲಸ ಮಾಡ್ತಾರೆ. ಇದರಲ್ಲಿ ಅಕ್ಕಿ ಕೊಡುವುದರಲ್ಲಿ ಕಮ್ಮಿ ಕಂಡು ಬಂದರೆ ಕೂಡಲೇ ಜಿಲ್ಲಾಡಳಿತ ಸಹಾಯವಾಣಿಗೆ ತಿಳಿಸಿ ಅಥವಾ ವಿಡಿಯೋ ಮಾಡಿ ನಮ್ಮ ಚಾನಲ್ಗೆ ಕಳುಹಿಸಿ, ನಾವು ಅದನ್ನು ಪ್ರಸಾರ ಮಾಡ್ತೇವೆ. ಹಾಗೂ ಜನರಿಗೆ ಟೋಪಿ ಹಾಕುವ ಅಂಗಡಿಯವರ ಲೈಸೆನ್ಸ್ ರದ್ದು ಮಾಡುವುದಕ್ಕೆ ಸಂಬಂಧಪಟ್ಟ ಅಧಿಕಾರಿಯ ಗಮನಕ್ಕೆ ತರುವ ಪ್ರಯತ್ನ ಮಾಡ್ತೇವೆ. ರಾಜ್ಯ ಸರ್ಕಾರ ಕೊಡುವ ಈ ಒಂದು ಸೌಲಭ್ಯ ಎಲ್ಲರಿಗೆ ಸಿಗುವಂತಾಗಲಿ ಎಂಬುದು ನಮ್ಮ ಆಶಯವಾಗಿದೆ.
ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ನಡೆಸುತ್ತಿರುವ ನಮ್ಮ ರಹಸ್ಯ ಕಾರ್ಯಾಚರಣೆಯಲ್ಲಿ ಎಷ್ಟು ಜನ ರೇಷನ್ ಅಂಗಡಿಯವರು ಸಿಕ್ಕಿ ಬೀಳ್ತಾರೆ ಎಂಬುದನ್ನ ಕಾದ್ ನೋಡಬೇಕು. ಬಿಪಿಎಲ್ ಕಾರ್ಡ್ ಇರುವವರಿಗೆ 35ರಿಂದ 165 ಕೆಜಿ, ಅಂತ್ಯೋದಯ ಕಾರ್ಡ್ ಇರುವವರಿಗೆ 35ರಿಂದ 125 ಕೆಜಿ ಜನ ಕೇಳಿ ಲಾಭ ಪಡೆದುಕೊಳ್ಳಿ.